ಎಲ್ಲದಾರ ಇವ್ರು ಬಾಡ್ಯಾನ್ ಮಕ್ಕಳ. ಇವ್ರು ಬಾಡ್ಯಾನ್ ಮಕ್ಕಳನ್ ಛತ್ರಿ ತಗೊಂಡೋಗ್ ಬಾಳ ಕಷ್ಟ ಮಾಡ್ಬಿಟ್ರು ಇವ್ರ. ನಿನ್ನೆ ತಗೊಂಡ್ ಹೋಗ್ಯಾರ, ಏನ್ ಮಾರ್ಯಾರು ಅದು ಏನ್ ಮಾಡ್ರು ಯಾಂಗ್ ಗೊತ್ತದ. ಛತ್ರಿ ಇರ್ಲಾರ್ದ ಒಂಥರ ಅನ್ಸತೈತಿ ನಂಗ.
ಏನ್ ಲೇಪ ಮಾಲಕ್ ಕಡೆ ಬಂಗಾರ ಉಂಗ್ರ ಬಂಗಾರ ಚೈನಾ ಹಂಗಂತ ಮುಕ್ಕಳ ಇರಂಗ್ ರೊಕ್ಕ ಅದಾವ ಅಂದ್ರು ಕೆಲ್ಸಕ್ಕ ಹಡಾರಂಗ್ ಬೆನ್ನತ್ತ ನಮಗನ.
ಬೋತ್ ರಾಣಕಾಯಿ ವಿಭಾವನಿ ಭಾಳ ಚಪ್ಪಡ್ತನ ಮಾಡ್ತಾನು. ಭಾಳ ಒಂದ್ ಚಾ ತರಸ್ತಾನ, ಅರ್ಧ ಅರ್ಧ ಮಾಡಿ ಕೊಡ್ತಾನ. ಭಾಳ ಇದದಾನು ನೋಡಿದ್ರ ಸೌಕಾರ ಅಂತವ್. ರಾಣಕ ಪೇಮೆಂಟ್ they ಬೋಲೇತು ಸಬೇರೆ ಅಂತಾನ ರಾಣಕ.
ಹೌದ್ಲೇಪ್ಪ, ಬಾಳ ಕಷ್ಟ ಪಡತ್ತೇವ್ ನಾವು, ಮಾಲಕ ಹೆಂಗ್ ಗೊತ್ತ?
ಅವಾ ಏನ್ ಕೆಲಸ ಮಾಡ್ತೀವಿ ಪಾನಿ ದಿಲ್ ಜಾಂದಿ ಪಗಾರ ಅಂದಿ ಅಡಿಸಿಗೆ ಹೋದೊಂದ ಅದಕ್ಕ ಆ ನಮೂನಿ ತಲಿ ತಿಂತಾನ ನಿಂದ. ಹೋಗು ನಡಿ.
ಅಬ್ಬಾ ಬಾಬಾ ಅಡ್ಸಿಕಾಗೊಳ್ರೆ ಇಲ್ಲ ಅಂಗಡೆ ಬಾಲಿಲೆ
ಏನಾತ್ರಿ?
ಹೊಟ್ಟಿಗೆ ಅನ್ನ ತಿಂತಿ, ಎಗ್ರೆಸ್ ತಿಂತಿ.
ನೀವ್ರಿ ವಿಮಲ್ ರೀ ಜುಬಾ ಕೇಸರಿ ಅದನ್ ತಿಂತ ನೋಡ್ರಿ ನಾವು.
ಹೌದ್ರಿ.
ನೀನ್ ತಿಂತಿಪ್ಪ? ಗೊಬ್ಬರ ತಿಂತೀನ?
ಅಗ್ರಿ ನೀವ್ ಹೇಳಂದ್ರ ಯಾ ನಮ್ನೆ ಹೇಳ್ತೀರಿ?
ಆದ್ ಬಿಡ್ರಲೆ, ನಿಮ್ ಕೆಲ್ಸ ಮಾಡಂತ ಎಲ್ಲಿ ಹೇಳಿದ್ದೇನ?
ಅಲ್ರಿ,
ಮತ್ತಿಲ್ಲೇನೆ ಗೆಣಸ್ಕೆರೆ ಹಾಕಿರಿ?
ಒಂದಕ್ಕ ಬಂದಿದ್ದೀವ್ರಿ.
ಬರೀ ಇದೇ ಕೇಳುದಾತಲ್ಲ, ಚಾ ಕುಡಿಯುದು, ಹುಚ್ಚು ಒಯ್ಯುದು, ಚೀಟ್ ತಿನ್ನುದು, ಕೇಳ್ ಕೇಳ್ ಕಿವಿ ಹರ್ದಾವ.
ಎಲ್ಲರ್ದಾವ್ರಿ ಕಿವಿ
ಮುಕ್ಕಳು ಹರ್ದೈತ್ ಬಾ ನೋಡ.
ಎಲ್ರಿ ಎಲ್ ಹರದ್ರಿ?
ಕೊಡ್ರ ನಡ್ರಿ. ಏ ಲಂಗಡೆ ನಳ್ಳೆ ಕೆಲ್ಸ ಮಾಡಿ ನಡಿ.
ಗೊತ್ತಾಯ್ತ್ ತಗೋರಿ, ಮಾಡಾತೀವ್ರಿ.
ಹಾ
ಮಾಲಕ್ರ ಶೆಡ್ಡಿಗ್ ಹೊಂಟ್ರಿ?
ಹಾ ಹಡ್ಸಿಕ ಕೊಡ್ರಿ, ಬಗ್ ಬರ್ಬೇಕಾದ್ರಲ್ಲಿ.
ಏ ನಡ್ರಿ, ನಾವ್ ಬಗಂಗಿಲ್, ನೀವು ಹೋಗ್ರಿ. ದೋಸ್ತ, ಇವತ್ತೊಂದ್ ತಾರೀಕಲ್ಲ, ಪೇಮೆಂಟ್ ಕೊಡ್ಬೇಕ.
ಹಾ ಹೌದು
ಭಾಡ್ಯಾನ್ ಮಗ ಅಲ್ಲಿಂತ್ರನ ಹೋದ ನೋಡು.
ಹೌದ್ಲೆ, ಕರ್ಕೊಂಬರಂತ್ರಿ ಹೋಗಿ ಪಟ್ನ ಅವ್ನ್ ಸಾವ್ಕಾರ.
ಏ ಬಾಲೆ ಬಾಲ್, ನಾಟಕ ಮಾಡಕ್ ಹೋಗ್ಬೇಡ, ಕೆಲ್ಸ ಮಾಡ ಬಾಲೆ. ಅದು ಪೇಮೆಂಟ್ ಕೊಡಂಗಿಲ್ಲ ನೋಡು, ಮತ್ತ ಅವ್ ಕೊಡುದು ಹಿಂಗ್ ಮಾಡಿದೆ ಅಂದ್ರ ತಗೋ, ಪಟ ಪಟ ಕೆಲ್ಸ ಮಾಡ. ದೋಸ್ತ, ನಾ ಕೊಡ್ತೇನಿ, ಹಿಡ್ಕೋಬೇಕ್ ನೋಡ.
ಆ ಏನ್ ಹಿಡ್ಕೋಬೇಕ್ಲೆ ಬಾಡ್ಯಾನ್ಕೆ?
ಲೇ ಹಡಿಸಿಗೆ ಇಟ್ಟಂಗಿ ಲೇ.
ಹಂಗನ್ ಲೇಪ ಹೋಗಿ ಹೊರಬಿಡ.
ಅಯ್ಯೋ ಮಾಲಕಂತ್ರು ಸಾಕ್ ಸಾಕ್ ಮಾಡತಾನೆ ನೋಡಿಪ್ಪ.
ಏನ್ ಮಾಡತ್ತಿರ್ಲಿ?
ಏನಿಲ್ರಿ, ಕೆಲಸ ಮಾಡತ್ತೇವಿ.
ಹ್ಮ್ ಮಾಡ್ರಿ ಮಾಡ್ರಿ.
ಮಾಲಕ್ರ ಕಾಲ್ ಭಾಳ ನೋವಾತೈತ್ರಿಪ್ಪ.
ಏ ಬಾಡ್ಯಾನ್ಕೆ ಯಾವಾಗಿಂತ ಇಟ್ಟಂಗಿ ಬಿದ್ದಿತ್ತದ, ಒಂದ್ ವರ್ಷ ಆತ ಇದು ಇಟ್ಟಂಗಿ ಬಿದ್ದೆ. ಬರೇ ನಾಟಕ ಮಾಡ್ತಿಯಲ್ಲ ಹೋಗಿ.
ಕರೇನು ರೀಪ ಮಾಲಕ್ರ, ಸುಳ್ಳು ಹೇಳ್ದಂಗ ಆಗ್ತೈತಲ್ರಿಪ್ಪ ನಿಮಗ.
ಮಾಲಕ್ರ ಜೋರು ಹೊಟ್ಟೆ ಬಾಳ ಅನ್ಸಾಕತ್ತಿ, ಹೋಗ್ಬಾರ್ದಂತಾರ್ರಿ ಹೊರಗೆ.
ಅಲ್ಲಾ ಅಡಿಸಿಕೆ ಈಗ ಒಂದಕ್ ಹೋಗ್ ಬಂದಿರಲ್ಲ, ಈಗ ಮತ್ತೆ ಎಡಕ್ಕ ಹೋಗ್ಬೋಗ. ಏ ನೀ ಇಟ್ಟಂಗಿ ಹೋಗಿಲ್ಲ, ನಾ ಹಿಡಿತೀನಿ.
ಆತ್ ತಗೋರಿ,
ಮಾಲಕ ನಾನಾ ಕೆಲ್ಸ ಮಾಡೋದಾಗಿತ್ ನೋಡು.
ಹೋಗಿದ್ದೇನ್ ತಡ್ರಿ ಮಾಲಕ್ರ.
ಹಾ ಹೋಗಿ ಹೋಗಿ.
ಅಲ್ಲ ಹಡಿಸಿಕ ಹೋದ್ ಸತ ಇಟ್ಟಂಗಿ ಹೋಗಾಕ ಹೋಗಿ ನನ್ನ ಕಾಲ್ ಮುರ್ದಾನ, ಈ ಸತ ಒಂದು ಕಾಲ್ ಮುಗಿರ್ತೇನ್ ತಡಿ. ಚಲೋ ತಂಗ್ ಚಿಕ್ಕೊಂಡ್ ನಾನು
ಏ ಹೋಗಿಲೇ ಅಟ್ಟೋತ್ತೆ.
ಹೋಗ್ಯಾತೇನ್ ತಡ್ರಿ.
ಏ ಹಗುರ್ ಹೋಗಿಲೇ
ಇಲ್ ತೋರಿ ಮಾಲಕ್ರ, ತಪ್ಪಾತ್ರಿ.
ಹಡಿಸಿಕೆ ಆರಾಮ್ ಸರಿ ಹೋಗಿ, ನನ್ನ ಕಾಲು ಮುರಿತಿದ್ದಿ ನೋಡು. ಸೌಕಾಸ್ಲೇ ಸೌಕಾಸ್ ಎಲ್ಲಾರು ಓಡ ಹೊಂಟಿ ಹಗುರ್ಗಿ.
ಬರಬ್ಬರ್ ಅಂತ ನೋಡ್ಬೋ ಸರಿಕ ಮಾಡ್ತೇನ್ ತಡಿ ನಿಂಗ.
ಬಾಡ್ಯಾನ್ ಮಗನ ಕಾಲ ಮುರ್ದಿಯಲ್ಲಿ ಲಂಗಡೆ ನಿನ್ನಂಗ ಕಾಲು ಈ ಲಂಗಡೆ ಇಟ್ಟಂಗಿ ಹೋಗದಲ್ಲಿ
ಏ, ಏನ್ ಮಾಡಿದ್ವಿ ಮಾಲಕ್ರ ಕಾಲಿಗೆ?
ಬಾಡ್ಯಾನ್ ಮಗ ಕಾಲ ಮುರ್ದಲ್ಲಿ.
ಏ ಇಲ್ರಿಪ್ಪ, ನೀವ್ ಆ ಕಡೆ ಹೊಳ್ಳಿ ನಿಂತಿದ್ ನಾ ನೋಡೇಲ್ರಿ, ನೀವ್ ಹಿಡ್ಯಾತೀನಂತ ಇಟ್ಟಂಗಿ ಹೋಗ್ದೇನ್ರಿಪ್ಪ.
ಬಾಡ್ಯಾನ್ ಮಗನ ಹಿಂಗ್ ಮಾಡ್ತೀರಂತ ನೀವ ಗೊತ್ತಿತ್ ನಂಗ, ಅದಕ್ಕ ಇಪ್ಪತ್ ಸಾವಿರ ರೂಪಾಯಿ ಕೊಟ್ಟು ಸ್ಪೆಷಲಿ ಬೂಟ್ ತಂದೆನ.
ಬಾಡ್ಯಾನ್ ಮಗ ಕಾಲ್ ಮುರಿಬೇಕಂತ ನಾ ಬಾಡೇನಿ, ಇಷ್ಟು ತುಟ್ಟಿ ಬೂಟ್ ಹಾಕೊಂಡ್ ಬಂದಾನಿ, ನೀವು ಗೊತ್ತೇ ಇದ್ದಿದ್ದು ನಂಗ. ಇಲ್ರಿ ಮಾಲಕ್ರ, ನಿಮ್ ಮ್ಯಾಗ ಭಾಳ ಪ್ರೀತಿ ಅದೇನ್ರಿ ನಾ, ನಿಮ್ಮಿಂತ್ರ ನಮ್ಮ ಮನಿ ನಡ್ಯಾತೈತ್ರಿಪ್ಪ ಮಾಲಕ್ರ.
ಗೊತ್ತಾಯ್ತ್ ತಗೋಲೆ ಬಾಡ್ಯಾನ್ ಮಗ ನಿಂದೆ, ಅದ್ರ ಸಂಬಂಧ ಎಲ್ಲಾ ಪ್ಲಾನಿಂಗ್ ಹಾಕೊಂಡ್ ಬಂದಿರ್ತೇನ. ಹಾ ಬರ್ರಿ ಅಲ್ಲಿ ಉಸು ಕಡೆ ಇಟ್ಟಂಗಿ ಅನ್ಸಾಕ.
ಕರೆ ಹೇಳಿ ಬಾಡಾನಿಕೆ ಬೇಕಂತ ಹೋಗುದಿಲ್ಲ ಕಾಲಿಗೆ ಅವಂಗ.
ಹೌದ್ಲಿಯಪ್ಪ,
ಅಲ್ಲಿ ಅವ ಸಾವ್ಕಾರದಾನ ಗೊತ್ತಾಕತ್ತಲ್ಲ, ನಿನ್ ಕೇಸಿಗೆ ಹಾಕಿದ್ನಂದ್ರ ಒಳಗ್ ಚಡ್ಡಿನೂ ಇರುದಿಲ್ಲ ನಿಂಗೆ.
ಹೌದ್ಲಿಪ್ಪ, ಯೋಚನೆ ಮಾಡಿದ್ ನೋಡ್ಲಿಪ್ಪ ನಾ.
ಬಾ ಈಗ.
ಈ ಒಂದಿಷ್ಟ್ ಇಟ್ಟಂಗಿ ಹೋದ್ರ ಅವ್ನವ್ನ ಒಂದ್ ಬಂಗಾರ ಚೈನ್ ಮಾಡಿಸ್ಬೇಕಂತ ಐತಿ, ಮಾಡಿಸ್ತೇನಿ ಈಗ. ಅಲ್ಲಿ ಅಂಗಡ್ಯಾಗ ಒಬ್ಬಂಗ್ ರೊಕ್ಕ ಹಾಕಿ ಹಾಕಿ ದವಾಖಾನೆಗ್ ಬಾಳ ಸಾಕಾಗೈತ್ ನಂಗ. ಬರ್ಲಿ ತಡಿ.
ಮಾಲಕ್ರ
ಓ
ಮಾಲಕ್ರ ಇನ್ನೇನ್ ಭಾಳ ಉಳ್ದಿಲ್ರಿ. ಇವತ್ತು ಒಂದ್ ತಾರೀಕ್ ರೀ, ಮತ್ತ ಪೇಮೆಂಟ್ ರೀ.
ಆ ಏನ ಬಾಳ್ ಉಳ್ದಿಲ್ಲ? ಈ ನಮನಿ ಉಳ್ದಾವ ಇಟ್ಟಂಗಿ ಬಾಳ್ ಉಳ್ದಿಲ್ಲ ಅಂತಿ. ನೀವೇನ್ ಕೆಲ್ಸಾನ ಮಾಡುಲ್ಲ ನೀವ್ ಇಬ್ರು ಜಾಸ್ತಿ. ಏ ಲಂಗಡ, ನಿಂಗ್ ದವಾಖಾನೆ ರೊಕ್ಕ ಹಾಕ್ಯಾಕ್ ಸಾಕಾಗೈತ್ ನಮ್ಗ.
ಅವ್ನ್ ಹೋಲ್ ಬಿಡ್ರಿಪ್ಪ, ನಂದ್ ಕೊಡ್ರಿ ಪೇಮೆಂಟ್ ನೀವು.
ಎಲೆ ಹಡ್ಸಿಕೆ ನಾ ಏನ್ ಕೆಲಸ ಮಾಡಂಗಿಲ್ಲೇನ ಸೌಕಾರ? ನಮಗೂ ಪೇಮೆಂಟ್ ಬೇಕು ನೋಡ್ರಿ.
ಏನ್ ಬಿಳ್ಳೆ, ಈ ಸಲ ಪೇಮೆಂಟ್ ಬರ್ತೈತ್ಲೋ ಡೌಟ್. ನಾನ್ ನಂದ್ ಹಾಲತ್ ಬಾಳ್ ಕೆಟ್ಟೈತ್ಲೆ, ನಂದ್ ಕೇಳಾಕ್ ಹೋಗ್ಬೇಡ್ರಿ ನೀವು.
ಹಾಲತ್ ಕೆಟ್ಟೈತ್ರಿ ನಿಮ್ದ.
ಇಷ್ಟೆಲ್ಲಾ ಬಂಗಾರ ಉಂಗಾರ ಹಾಕೊಂಡಿರಿ, ಮತ್ ಚೈನಾ ಹಾಕೊಂಡಿರಿ, ಈ ಕೈಯಾಗ ಬ್ರಾಸ್ಲೆಟ್ ಹಾಕೊಂಡಿರಿ, ಹಾಲತ್ ಕೆಟ್ಟೈತ್ರಿ ನಿಮ್ದ.
ಆ ಈ ಚಲೋ ಹಾಕೊಂಡ್ ಬಂದಾನ ಪೇಮೆಂಟ್ ಟೈಮ್ನ್ಯಾಗ. ಇವೆಲ್ಲ ಡೂಪ್ಲಿಕೇಟ್ಲೆ, ನಿಮ್ ಮುಂದ್ ಶೋ ಆಡಾಕ ಅಷ್ಟ ಹಾಕೊಂಡ್ ಬಂದೀನಿ.
ಹಂಗಾರ ಕೊಟ್ಟ ಬಿಡ್ರಿ ಇಲ್ಲಿ ಚೈನಾ.
ಏ ಏ ಏ ಏ ಕೈ ಬಿಡ್ರಲೇ. ಎಷ್ಟೈತ್ಲೆ ನಿಮ್ ಪೇಮೆಂಟ್ ಬಾಡನ್ ಮಕ್ಕಳ್ರೆ?
ಒಂದ್ ಹದಿನೈದು ಸಾವಿರ ಐತ್ರಿ, ನಂದ್ ಇಪ್ಪತ್ ಸಾವಿರ ಐತ್ರಿ.
ಹಾ ಸಟಿಗ್ ಬಂದ್ಬಿಡ್ರಿ.
ತೂ ತೂ ಹೊಲಸ್ ಅಂತ ಚಟ ಇಲ್ರಿ, ಶಡ್ಡಿ ಬರುದ್ ನಮ್ಗೆಲ್ಲ.
ಹಡ್ಸಿಕೆ ಕೊಡ್ರೆ. ನಿಂದ್ ಐದ್ ಸಾವಿರ ಐತ್ ಪೇಮೆಂಟ್, ನಿಂದ್ ಹತ್ತ್ ಸಾವಿರ ಐತಿ. ನಿಂದ್ ಐದ್ ಸಾವಿರ ಅಡ್ವಾನ್ಸ್ ಕೊಟ್ಟಿದ್ದೆ.
ಐದ್ ಸಾವಿರ ರೂಪಾಯಿ ದವಾಖಾನಿ ಕೊಟ್ಟಿದ್ರಿ, ಅದ ಎಲ್ಲಾ ಖಾಲಿ ಆಗ್ಯಾವ್ರಿ ಈಗ ಅವ. ದವಾಖಾನಿಗ್ ತೋರಸಿರಿ.
ಹಾ ದವಾಖಾನೆಗೆ ಐದ್ ಸಾವಿರ ರೂಪಾಯಿ ಅಡ್ವಾನ್ಸ್ ಅಂತ ಇಸ್ಕೊಂಡ್ ಹೋಗಿಲ್ಲ.
ಕಾಲ್ ನೀವ ಮುರ್ದಿರಿ, ನೀವ ತೋರಸ್ಬೇಕ್ರಿ ದವಾಖಾನಿಗ್ ಮತ್ತ.
ಹಗ್ಗೋ ಅವನು ನಿನ್ ಸಂಬಂಧ ಬ್ಯಾಸರ ಆಗೋಗಿತ್ಲೆ ನಂಗ. ಆತುವಪ್ಪ, ನಿಂದ ಹತ್ತ್ ಸಾವಿರ ನಿಂದ ಹತ್ತು ಸಾವಿರ ಅಲ್ಲ, ತೋಲೆ ನಿಂದ ಹತ್ತ್ ಸಾವಿರ, ತೋಲೆ ನಿಂದ ಹತ್ತ್ ಸಾವಿರ.
ಮಾಲಕ್ರ, ಮತ್ ದವಾಖಾನಿಗ್ ಐದ್ ಸಾವಿರ ರೂಪಾಯಿ ರೀ.
ಹಾ ಮತ್ತ ದವಾಖಾನೆ ಬಾಡ್ಯಾನ್ ಮಗನ.